ಎ ಸಿಗಲಿಲ್ಲ. 83ನಲ್ಲಿ A C A B C D ಸಿಗಲಿಲ್ಲ. 2003ನಲ್ಲಿನೂ A B C D ಸಿಗಲಿಲ್ಲ. 2012 A B C D ಸಿಗಲಿಲ್ಲ. 2012-13ನಲ್ಲಿ ದೊಡ್ಡ ಹೋರಾಟ ನಡೆಯಿತು. ಪಿತೂರಿ, ಷಡ್ಯಂತ್ರ, ಏನೇನೋ ಲ್ಯಾಂಗ್ವೇಜ್ ಇದೆ, ಎಲ್ಲ ಉಪಯೋಗ ಮಾಡಿ ಒಂದು ಅಮಾಯಕನ್ನ ಫಿಕ್ಸ್ ಮಾಡಿ ಅವನಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಹೇಳುತ್ತೆ, ಆ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇದೆ, ಆ ಕಾಯಿಲೆ ಇರೋರು ರೇಪ್ ಮಾಡಲು ಸಾಧ್ಯನೇ ಇಲ್ಲ ಅಂತ ರಿಪೋರ್ಟ್ ಬಂದಿತ್ತು. ಅದೆಲ್ಲ ಕೂಡ ಗೊತ್ತಿದೆ. ಸೊ ಈ ಎ ಬಿ ಸಿ ಡಿ ಇಷ್ಟು ವರ್ಷ ಸಿಗಲಿಲ್ಲ. 3ನೇ ತಾರೀಕು ಜುಲೈ 2025 ಎ ಹೊರಗೆ ಬಂದಿದೆ, ಕ್ಯಾಟ್ is out. ಇಷ್ಟು ವರ್ಷ ಕಪ್ಪು ಬೆಕ್ಕು ಕತ್ಲಲ್ಲಿ ಇತ್ತು, ಕಪ್ಪು ಬೆಕ್ಕು ಹೊರಗೆ ಬಂದಿದೆ. ಎ ಬಂದ ಮೇಲೆ 7ನೇ ತಾರೀಕು ಏಳು, ಸಾರಿ, 11/7/2025ರಂದು ಎ ಬಾಯಿಂದ ಬಿ ಗೊತ್ತಾಯ್ತು, ಸಿ ಗೊತ್ತಾಯ್ತು, ಡಿ ಕೂಡ ಗೊತ್ತಾಯ್ತು. ಸಿಟ್ ತಂಡ ಕಾನ್ಸ್ಟಿಟ್ಯೂಟ್ ಆಯಿತು. ಅವರು ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅದರಲ್ಲಿ ಭೀಮಾ ಅಂತಾರೆ, ಎಕ್ಸ್ ಅಂತಾರೆ, ವೈ ಅಂತಾರೆ. But FIR crime number 39/2025 ಪ್ರಕಾರ ಆತ ಒಂದು ಆರೋಪಿ. 2011 ಮರ್ಡರ್ ಕೇಸ್ ಅಲ್ಲ, ಅದು ಇನ್ಫಾರ್ಮೇಶನ್ ಸಂಬಂಧಪಟ್ಟಿದ್ದು. ಓಕೆ, ಅವ್ರದ್ದು ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಿದೆ, ಬಿ ಯಾರು, ಸಿ ಯಾರು, ಡಿ ಯಾರು ಎಂದು ಗೊತ್ತಾಗಿದೆ. ಬಿ ಸಿ ಡಿಗೆ ಗೊತ್ತು, ಅದು ನಾನೇ, ಅದು ನಾನೇ, ಅದು ನಾನೇ ಅನ್ನೋದು ಕೂಡ ಗೊತ್ತಾಗಿದೆ. ಇದು ಏನೆಲ್ಲ ನಡೀತಾ ಇದೆ, ಗೂಂಡಾಗಿರಿ, ರೌಡಿಗಿರಿ. ಈಗ ನೋಡಿ, ಕೋರ್ಟನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕೋರ್ಟುಗೆ ನಾನು ವಾದ ಮಂಡಿಸಿದ್ದನ್ನೇ ಹೇಳ್ತೀನಿ. Decriminalising the culprits, criminalising the whistle blowers, progressives, YouTubers, channels, ಅದು ನಡೀತಾ ಇದೆ. ಈಗ ಅದು ಒಂದು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಆದೇಶ ಮಾಡಿಕೊಂಡ್ರು. ಜೆರಾಕ್ಸ್ಗೆ 9.5 ಲಕ್ಷ ಖರ್ಚು ಮಾಡಿದ್ದಾರೆ. ಟೋಟಲ್ 50 ಲಕ್ಷ ನಮ್ಮ ನವೀನ್ ಸೂರಂಜೆ 10 ರೂಪಾಯಿ ಖರ್ಚು ಮಾಡಿ ಹೊಡೆದಾಕಿದ್ರು. ಅದನ್ನ ಅವರೇ ಕಂಡಿಡ್ದಿದ್ದು, ಅವ್ರು ಎಲ್ಲಿ ಓದಿದ್ದು, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದು, ಯಾರ ಹತ್ರ ಪ್ರಾಕ್ಟೀಸ್, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಯಿತು. So hats off to Naveen Soorinje, case ಕಿತ್ತೋಗಿದೆ. ಈಗ ನನ್ನ demand as a Advocate in the defence side as well as prosecution side. ಈ ಬಿ ಯಾರು ಹೇಳ್ಬಿಡಪ್ಪ, ಸಿಟ್ನವ್ರು ಹೇಳ್ಬೇಕು. Who is the people of Karnataka wanted to know who is B, people of India wanted to know who is C, people of the world know who is D. B, C, D are within the domain of SIT. The total ಎಷ್ಟು ಬೆಕ್ಕಿದೆ ಎಲ್ಲಾನು ಕಪ್ಪು ಬೆಕ್ಕು ಕತ್ಲಿಂದ ಹೊರಗೆ ಬಂದಿದೆ. ಬೆಕ್ಕನ್ನು ಯಾರು ಯಾವಾಗ ಸುಟ್ಟಾಕ್ತಾರೆ ಗೊತ್ತಿಲ್ಲ. ಮೊನ್ನೆ ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಮೀಟಿಂಗ್ ಆಯಿತು. ಅದರಲ್ಲಿ ನಾನು ಹೇಳಿದೆ, ಸೌಜನ್ಯ ಅಂದರೆ ಫ್ಲವರ್ ಅಲ್ಲ, ಫೈರ್. ಈ ಫೈರ್ ಸುಡ್ತಾ ಇದೆ. ಆ ಸೂಡು ಜಾಸ್ತಿ ಆಗಿ ಹೊರಗೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಕೇಡಿಗಳು, ಗೂಂಡಾಗಳು, ರೌಡಿಗಳು. ಅವ್ರಿಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ. ಎಲ್ಲ ಭ್ರಷ್ಟಾಚಾರಿಗಳು, ಹಿಂಸಾಚಾರಿಗಳು, ಅತ್ಯಾಚಾರಿಗಳು. ಇಂಥದ್ದವ್ರಿಗೆ ಕಾನೂನು ಅಡಿಯಲ್ಲಿ ಅವ್ರಿಗೆ ಏನಾಗಬೇಕು ಅದು ಆಗಲೇಬೇಕು, ಆಗುತ್ತೆ. ಅದಕ್ಕೆ ಎದುರ್ಕೊಂಡು ಅಲ್ಲಿ ಹೋಗೋರ್ ಮೇಲೆ ಅವ್ರ ಮನುಷ್ಯರ ಹೋಗಿದಾರ, ನಾಗರಿಕರ, ಬುದ್ಧಿ ಇದ ಬುದ್ಧಿ ಇಲ್ವಾ ಏನೂ ಗೊತ್ತಿಲ್ಲ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಸೊ ಇದೆಲ್ಲಾನು BCD ಮಾಡೋ ಕೆಲಸಗಳು. BCD kick out ಅಂತ ಹೇಳಿ ಅವಕಾಶಕ್ಕೆ ಧನ್ಯವಾದ.